ಏನು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಬಹಳ ರೋಚಕತೆಯನ್ನ ಪಡೆದಿದ್ದು, ಬಿ ವಿ ಹಿರೇರೆಡ್ಡಿ ಹಾಗೂ ಯಾದವಾಡ್ ಬಣದ ನಡುವೆ ಸಾಕಷ್ಟು ಕುತೂಹಲವನ್ನು ಕೆರಳಿಸಿ ಪ್ರತಿಷ್ಠೆ ಪ್ರಶ್ನೆ ಆಗಿರುವಂಥದ್ದು. ಈ ಜೊತೆಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಬಿಜೆಪಿಯ ರಾಮದುರ್ಗ ತಾಲೂಕಿನ ಪರಾಜಿತ ಅಭ್ಯರ್ಥಿಯಾದಂಥ ಚಿಕ್ಕರೇವಣ್ಣ ಅವರು ಕೂಡ ಇವತ್ತು ಬೆಂಗಳೂರಿನಿಂದ ಚುನಾವಣೆಗೆ ಆಗಮಿಸಿರುವುದು. ಸರ್, ಇವತ್ತು ರಾಮದುರ್ಗಕ್ಕೆ ಆಗಮಿಸಿದ್ದೀರಿ, ತಾವು ಯಾವ ಬಣಕ್ಕೆ ಇದನ್ನು ಮಾಡ್ತಾ ಇದ್ದೀರಿ?
ನಾವು ಬಿ ವಿ ಹಿರೇರೆಡ್ಡಿ ಅವ್ರ ಬಣಕ್ಕೆ ನಮ್ಮ ಸಪೋರ್ಟನ್ನು ಮಾಡ್ತಾಯಿದ್ದೀವಿ. ಯಾಕೆ ಅಂತಂದರೆ ಈ ರಾಮದುರ್ಗ ತಾಲೂಕಲ್ಲಿ ಭಾಳ ಬಡತನದ ಇದ್ದಂಥ ಒಂದು ಈ ಕ ಬಡುಭೂಮಿ ಅಂತ ಒಂದು ಒಂದು ಪ್ರದೇಶ, ಅದನ್ನು ಅಲ್ಲಿ ಹೋರಾಟ ಮಾಡಿ ಬಿ ವಿ ಹಿರೇರೆಡ್ಡಿ ಅವರು ಅವರ ಜೀವಮಾನದಲ್ಲಿ ಹೋರಾಟ ಮಾಡಿ ನಮ್ಮ ರೈತ ಬಾಂಧವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ರಾಮದುರ್ಗದ ಉದ್ಧಾರಕ್ಕೋಸ್ಕರ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನು ಒಂದು ಹತ್ತೊಂಬತ್ತು ಜನ ಹತ್ತೊಂಬತ್ತು ಸಾವಿರ ಜನ ಷೇರುದಾರನ ಹೂಡಿಕೆ ಮಾಡಿ ಭಾಳಷ್ಟು ಕಷ್ಟಪಟ್ಟು ಇದೊಂದು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಇವತ್ತು ಭಾಳ ಚೆನ್ನಾಗಿ ನಡೀತಾ ಇದೆ. ಅದು ಆ ದೇವರ ವೀರಭದ್ರನ ಆಶೀರ್ವಾದದಿಂದ ಭಾಳ ಚೆನ್ನಾಗಿ ನಡೀತಾ ಇದೆ. ಆದರೆ ಈ ಚೆನ್ನಾಗಿ ನಡಿಬೇಕಾದರೆ ಕೆಲವೊಂದು ರಾಜಕಾರಣಿಗಳು ಇಲ್ಲ ಬೇರೆ ಒಂದು ಜನ ಇದನ್ನು ಸೇರಿ ರೈತರಿಗೆ ರೈತರಿಗೆ ಸರ್ತಕ್ಕಂಥ ಒಂದು ಸವಲತ್ತುಗಳನ್ನು ಅವರಿಗೆ ಬೆಲೆ ಬೆಲೆದಲ್ಲಾಗಿರ್ಬೋದು ಇಲ್ಲ ಸಕ್ಕರೆ ಒಳಗಾಗಿರ್ಬೋದು, ಆ ಸವಲತ್ತುಗಳನ್ನು ಮೊಟಕುಗೊಳಿಸಿ ಸ್ವಂತಕ್ಕೆ ಸೇವೆಗೋಸ್ಕರ ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಯಾರು ಈ ಯಾವ ಉದ್ದೇಶದಿಂದ ಈ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ರಲ್ಲ ಬಿ ವೀರಾರೆಡ್ಡಿ ಅವರು, ಅವರ ಒಂದು ಪ್ಯಾನಲಲ್ಲಿ ಇವತ್ತು ಒಳ್ಳೆ ನುರಿತ ನಮ್ಮ ರೈತರು ನಿಂತಿದ್ದಾರೆ. ಅವರು ಜಯ ಗಳಿಸ್ತಾರೆ. ಜಯ ಗಳಿಸಿ ಈ ಒಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಬರ್ತಕ್ಕಂಥ ಲಾಭಾಂಶವನ್ನು ಎಲ್ಲ ಷೇರುದಾರರಿಗೂ ಹಂಚಿ ನಮ್ಮ ರಾಮದುರ್ಗ ತಾಲೂಕಿನ ರೈತರಿಗೂ ಅನುಕೂಲ ಆಗಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಅದು ನಮ್ಮರಿಗೂ ನಮಗೂ ಒಂದು ಸಂತೋಷದ ವಿಷಯ. ಇನ್ನು ಮುಂದಿನ ತೀರ್ಮಾನಗಳಲ್ಲಿ ರೈತರಿಗೆ ಒಳ್ಳೆಯ ಅನುಕೂಲ ಆಗಲಿ ಅಂತ ನನ್ನ ಒಂದು ಅಭಿಪ್ರಾಯ.
ಸರಿ, ಇನ್ನೊಂದು ವಿಷಯ, ಚಿಕ್ಕರೇವಣ್ಣ ಅವರು ಬಿಜೆಪಿಯಿಂದ ಅಭ್ಯರ್ಥಿ ಆದರು, ಚುನಾವಣೆಯಲ್ಲಿ ಸೋಲ್ಕಂಡ್ರು, ತದನಂತರದಲ್ಲಿ ಊರು ಬಿಟ್ಟು ಹೋಗ್ಬಿಟ್ರು. ಈಗ ಮತ್ತೆ ಚುನಾವಣೆ ಬಂದಿದೆ, ಚಿಕ್ಕರೇವಣ್ಣ ಅವರು ಪ್ರತ್ಯಕ್ಷ ಆಗಿದ್ದಾರೆ. ಕೇವಲ ಚಿಕ್ಕರೇವಣ್ಣ ಅವರು ಚುನಾವಣೆಗೆ ಮಾತ್ರ ಮೀಸಲಾದ್ರ ಅಂತ?
ಈಗ ಎಲೆಕ್ಷನ್ನಲ್ಲಿ ಸೋತ ಮೇಲೆ ನಾವೇನು ಅಧಿಕಾರದಿರೋ ಪಕ್ಷ ಅಲ್ಲ. ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ದಾರೆ. ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಬಂದಿರಲಿಲ್ಲ, ಅಷ್ಟು ಬಿಟ್ಟರೆ ನಮ್ಮವ್ರು ಏನು ಕೆಲಸ ಮಾಡಬೇಕಾದ್ರೂ ಎಲ್ಲ ಕೆಲಸನೂ ನಡೀತಾ ಇದೆ. ನಮ್ಮ ಮುಂದಿನ ನಿರ್ಮಾಣಗಳಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಈ ರಾಮದುರ್ಗ ತಾಲೂಕಿನ ಏನೇನು ಕೆಲಸ ಕಾರ್ಯಗಳು ಅಡಚಣೆ ಇದೆಯಲ್ಲ, ಎಲ್ಲ ನಿಂತಿದೆಯಲ್ಲ, ಅದೆಲ್ಲ ನಮ್ಮ ಮುಂದಿನ ನಿರ್ಮಾಣಗಳಲ್ಲಿ ಮಾಡಲಿಕ್ಕೆ ನಾವು ನಮ್ಮ ಕೈ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ಆ ಚಿಕ್ಕ ನೀವು ಹೇಳ್ತಾ ಇದ್ರಿ ನಮ್ಮ ಕಾರ್ಯಕರ್ತರು ಇಲ್ಲಿ ಶ್ರಮಿಸ್ತಾ ಇದ್ದಾರೆ, ಸಂಘಟನೆ ಮಾಡ್ತಾ ಇದ್ದಾರೆ ಅಂತ. ಚಿಕ್ಕರೇವಣ್ಣ ಅವರು ಮರಳಿ ಬರ್ತಾರ, ಮನೇನು ಬಿಟ್ಟು ಹೋಗಿದ್ದಾರೆ, ಇಲ್ಲಿರ್ತಕ್ಕಂಥ ಪ್ರಾಪರ್ಟಿಯನ್ನು ಮಾರಿದ್ದಾರೆ, ಹೊಳ್ಳಿ ಮತ್ತೆ ಚಿಕ್ಕರೇವಣ್ಣ ಅವರು ರಾಮದುರ್ಗ ತಾಲೂಕಿಗೆ ಆಗಮಿಸ್ತಾರ?
ಇಲ್ಲ, ರಾಮದುರ್ಗ ತಾಲೂಕಿಗೆ ಆಗಮಿಸಿಲ್ಲ ಅಂತಂದ್ರೆ ನಾನು ಯಾಕೆ ಬರ್ತಾಯಿದ್ದೆ? ನಾನು ರಾಮದುರ್ಗ ತಾಲೂಕಲ್ಲಿ ಮತ್ತೆ ಇಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ. ನಮ್ಮ ರಾಮದುರ್ಗ ತಾಲೂಕು ಜನತೆನ ಕಷ್ಟ ಸುಖವನ್ನು, ಅವರ ಏನು ಇದಿಲ್ಲ ನೋವಲ್ಲ, ಅವೆಲ್ಲ ನಾನು ಸ್ಪಂದಿಸ್ತೀನಿ.
ಸರ್, ಜೊತೆಗೆ ಈ ಬಾರಿಯ ಚುನಾವಣೆ ನೀವು ಹೇಳ್ತಾ ಇದ್ರಿ ಬಿ ಬಿ ಹಿರೇರೆಡ್ಡಿ ಪೆನಾಲ್ ಅವ್ರನ್ನ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ತಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಬೆಳವಣಿಗೆಯವರು ಸೇರಿದಂತೆ ಇವತ್ತು ಅವರು ಅಪೋಸಿಟ್ ಪಾರ್ಟಿಯಲ್ಲಿದ್ದಾರೆ, ಏನು ಇದ್ರ ಬಗ್ಗೆ ಅಂತ?
ಇದು ರೈತರ ಹೋರಾಟ, ಪಕ್ಷದ ಒಂದು ಇದು ಚುನಾವಣೆ ಅಲ್ಲ.
ಇದು ರೈತರಿಗೆ ಅನುಕೂಲ ಆಗಲಿಕ್ಕೆ ಅವರವರ ಪ್ಯಾನಲ್ನಲ್ಲಿ ಅವ್ರು ಮಾಡ್ತಾಯಿದ್ದಾರೆ. ಅವರೇನು ಯಾರೋ ಬೇರೆ ಪ ಬೇರೆ ಪಕ್ಷಕ್ಕೆ ಹೋಗಿಲ್ಲ. ಇದು ಪಕ್ಷದ ಚುನಾವಣೆ ಅಲ್ಲ, ಇದು ರೈತರ ಚುನಾವಣೆ. ಅವ್ರ ಇಷ್ಟ ಬಂದವ್ರ ಕಡೆ ಅವ್ರು ಮಾಡ್ಬೋದು, ಅವ್ರಿಗೆ ಹಕ್ಕಿದೆ. ಇದು ಪ್ರಜಾಪ್ರಭುತ್ವದ ದೇಶ. ನಾವು ಆ ಕಡೆ ಹೋಗಂಗಿಲ್ಲ, ಈ ಕಡೆ ಹೋಗಂಗಿಲ್ಲ ಅಂತ ನಾವು ಹೇಳಂಗಿಲ್ಲ. ಅವ್ರಿಗೆ ಮನಸ್ಸಿಗೆ ಆ ಕಡೆ ಬಂದಿದೆ, ಹೋಗಿದ್ದಾರೆ. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಭಗವಂತ ಒಳ್ಳೇದು ಮಾಡಲಿ. ನಾವು ಗೆಲ್ಲೇ ಗೆಲ್ತೀವಿ ಅನ್ನೋ ನಮಗೊಂದು ವಿಶ್ವಾಸ ಇದೆ.
ಹಾಗಾದರೆ ಬೆಳವಣಿಗೆಯವರ ವಿರುದ್ಧ ತಾವು ಇವತ್ತು ಮತ ಕೇಳ್ತೀರಿ ಅಂತ?
ಇದರ ವಿರುದ್ಧ ಕೇಳೋಂಥ ಪ್ರಶ್ನೆನೇ ಬರೋದಿಲ್ಲ. ರೈತರು ನಾವು ಈಗ ಹತ್ತೊಂಬತ್ತು ಸಾವಿರ ಜನ ನಮ್ಮ ನಾವು ಹೇಳ್ದಂಗೆ ಓಟ್ ಹಾಕೋದಿಲ್ಲ. ಬೆಳವಂಕಿ ಅವರಿಗೆ ಇಲ್ಲಿ ಕೆಲಸ ಮಾಡಿರೋದು ನೋಡಿ ಅವ್ರಿಗೂ ಓಟ್ ಹಾಕ್ತಾರೆ. ನಮ್ಮ ಹಿರೇರೆಡ್ಡಿ ಅವರು ಏನು ಕೆಲಸ ಮಾಡೋರೆ ಅಂತ ಹೇಳ್ಬಿಟ್ಟು ನೋಡಿ ಅವ್ರಿಗೂ ಓಟ್ ಹಾಕ್ತಾರೆ. ನಾವು ಹೋಗಂತ ಯಾರಿಗೂ ಓಟ್ ಹಾಕ್ಸೋಕ್ಕಾಗಲ್ವಲ್ಲ.
ಜೊತೆಗೆ ತಾವು ಹೇಳ್ತಾ ಇದ್ರಿ ಇಲ್ಲಿ ನಮ್ಮ ಸ ಕಾರ್ಯಕರ್ತರು ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಕಾರ್ಯಕರ್ತರಿಗೆ ಸಂಘಟನೆ ಅಥವಾ ಅವರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಚಿಕ್ಕರೇವಣ್ಣ ಅವರು ಬೆಂಗಳೂರಿಂದ ಮಾಡ್ತಾರಾ ಅಥವಾ ರಾಮದುರ್ಗದಿಂದ ಮಾಡ್ತಾರಾ ಅಂತ?
ಎರಡು ಕಡೆಯಿಂದನೂ ಮಾಡ್ತೀನಿ.
ಓಕೆ, ಇದು ಚಿಕ್ಕರೇವಣ್ಣವರ ಮಾತು. ಇದು ಯಾವುದೇ ರೀತಿಯಾದಂಥ ಪಕ್ಷದ ಚುನಾವಣೆ ಅಲ್ಲ, ಪಕ್ಷೇತರವಾಗಿರ್ತಕ್ಕಂಥ ಚುನಾವಣೆ. ನಾನು ಬಿ ಬಿ ಹಿರೇರೆಡ್ಡಿ ಅವರ ಪೆನಲ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.